5 ಕಿಲೋಮೀಟರ್ ಒಳಗಡೆ ಮಂಜೂರಿ, ಬೋಗಸ್ ಮಂಜೂರಿ, ಇಂಥ ಪ್ರಕರಣಗಳೇ ಇದಾವೆ. ಅದರ ನಡುವೆಯೂ ಕೂಡ ಅವರು ಸಾವಿರಾರು ಪ್ರಕರಣಗಳನ್ನ ಮೂವ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಖಂಡಿತವಾಗಿ ಬೇರೆ ಎಲ್ಲಾ ಕಡೆ ಇರುವಂತಹ ಕಾಂಪ್ಲಿಕೇಶನ್ ಹಾಸನದಲ್ಲಿ ಇದೆ. ಅದರ ನಡುವೆಯೂ ಕೂಡ ಅವರು ಮಾಡಿದ್ದಾರೆ ಅನ್ನೋದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಭಾವಿಸಿದ್ದೇನೆ. ಈಗ ಮಾಡಬೇಕಾಗಿರೋದು, ನಾವು ಎಷ್ಟೇ ಥಿಯರಿ ಮಾತಾಡ್ಕೊಂಡು ಕೂತ್ಕೊಂಡ್ರು ಕೂಡ ಮಾತಾಡ್ತಾನೆ ಇರ್ತೀವಿ ಚೇರಲ್ಲಿ ಕೂತ್ಕೊಂಡು. ಯಾವಾಗ ನಮಗೆ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯ ಅಂದ್ರೆ, ಮಾತಾಡೋದನ್ನ ಸ್ವಲ್ಪ ಕೈಗೆತ್ಕೊಂಡಾಗ, ಪ್ರಾಕ್ಟಿಕಲಿ ಮಾಡಿದಾಗ, ಗ್ರೌಂಡ್ಗೆ ಹೋದಾಗ, ಫೀಲ್ಡ್ಗೆ ಇಳಿದಾಗ ಮಾತ್ರ ಇದು ನಿಮಗೂ ಕ್ಲಾರಿಫೈ ಆಗುತ್ತೆ. ಏನಾದ್ರೂ ಸಮಸ್ಯೆ ಇದ್ರೆ ನಮಗೂ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ನಾವ್ ಹೇಳಿದ್ದನ್ನೇ ನಾವ್ ಹೇಳ್ತಾ ಇರ್ತೀವಿ, ನೀವು ಹೇಳಿದ್ದ ಅನುಮಾನಗಳನ್ನ ನಾವು ಕಲ್ಪನೆಯಿಂದ ಆಧಾರದಲ್ಲಿ ನೀವು ಹೇಳ್ತಾ ಇರ್ತೀರಿ. ಸೊ ಹಾಗಾಗಿ ಈಗ ಆಗ್ಬೇಕಾಗಿರೋದು ಬಹಳ, ನಾವು ಇದನ್ನ ಯಾವಾಗೋ ಆರಂಭ ಮಾಡಬೇಕಾಗಿತ್ತು. ನಮ್ಮ ಇದರ ಚರ್ಚೆ ಆರಂಭ ಮಾಡಿ 6-8 ತಿಂಗಳಾಗಿದೆ. ಸೊ ಅಷ್ಟು ತಯಾರಿಯನ್ನ ಇಲ್ಲಿ ನಮ್ಮ ಬೆಂಗಳೂರಿನ ಟೀಮ್ ಅವರು ಅಷ್ಟು ತಯಾರಿಯನ್ನ ಮಾಡಿ, ಪೈಲಟ್ ಮಾಡಿ, ಟ್ರಯಲ್ ಮಾಡಿ, ಕರೆಕ್ಷನ್ಸ್ ಮಾಡಿ ಇವತ್ತು ನಿಮ್ಮ ಮುಂದೆ ಬಿಟ್ಟಿರ್ತಕ್ಕಂತಹದ್ದು. ಇದಕ್ಕೆ ಹಿಂದೆ ಇದ್ದಂತಹ ಕಮಿಷನರ್ಸು ಕೂಡ ಸಾಕಷ್ಟು ಅವರು ಇದರ ಬಗ್ಗೆ ಬಹಳ ಅಧ್ಯಯನ ಮಾಡಿದ್ದಾರೆ. ದೇಶದಲ್ಲೇ ಒಂದು ರೀತಿ ಬಹಳ ಆಲೋಚನೆ ಮಾಡಿ ಎಲ್ಲ ಮಾಡಿದ್ದಾರೆ. ನಮ್ಮಲ್ಲಿ ಅಂತಂತ ಒಳ್ಳೆ ಅಧಿಕಾರಿಗಳು ಕೂಡ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಇವತ್ತು ಇರುವಂತಹ ಟೀಮು ಕೂಡ ನಿಮ್ ಜೊತೆಗೆ ನಿಂತಿದೆ. ಅವರು ಪ್ರಾಕ್ಟಿಕಲ್ ಇದ್ದಾರೆ. ಅವ್ರಿಗೂ ಕೂಡ ಗ್ರೌಂಡ್ ಲೆವೆಲ್ದು ಎಲ್ಲಾ ಸಮಸ್ಯೆಗಳು ಗೊತ್ತಿದೆ. ಅದು ರೆವಿನ್ಯೂ ಟೀಮ್ ಆಗ್ಲಿ, ಸರ್ವೆ ಟೀಮ್ ಆಗ್ಲಿ, ಅವ್ರ ಎಲ್ಲಾ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಪರಿಹಾರ ಮಾಡೋದಕ್ಕೂ ಕೂಡ ಅವರು ಓಪನ್ ಮೈಂಡ್ ಇದ್ದಾರೆ. ಈಗ ಆಗಬೇಕಾಗಿರೋದು ಅಂದ್ರೆ ಫೀಲ್ಡ್ ಲೆವೆಲ್ ಅಲ್ಲಿ ಇಂಪ್ಲಿಮೆಂಟೇಷನ್. ಫೀಲ್ಡ್ ಲೆವೆಲ್ ಇಂಪ್ಲಿಮೆಂಟೇಷನ್ ಅಂದ್ರೆ ತಹಶೀಲ್ದಾರರು, L&D ಶಿರಸ್ತೆದಾರರು, ವಿಲೇಜ್ ಅಕೌಂಟೆಂಟ್, ಇವರು ಮೂವರು ಕೂಡ ಈಗ ಬಹಳ ಕೀ. ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, ತಹಶೀಲ್ದಾರು, L&D ಶಿರಸ್ತೆದಾರರು ಮತ್ತೆ ವಿಲೇಜ್ ಅಕೌಂಟೆಂಟ್ಸ್. ಈಗ L&D ಶಿರಸ್ತೆದಾರರು ಆ ತಾಲೂಕಿನಲ್ಲಿ ಎಷ್ಟು ಸರ್ಕಾರಿ ಜಮೀನುಗಳಲ್ಲಿ ಎಷ್ಟು ಜನಕ್ಕೆ ಮಂಜೂರಾಗಿದೆ ಅನ್ನುವಂತ ಪಟ್ಟಿಯನ್ನ L&D ಶಿರಸ್ತೆದಾರರು ಶುರು ಮಾಡಬೇಕು, ತಯಾರಿ ಮಾಡಬೇಕು. ಅದರ ಆಧಾರದ ಮೇಲೆ ವಿಲೇಜ್ ಅಕೌಂಟೆಂಟ್ಗಳು ಫೈಲ್ಸ್ ಅನ್ನ ಕ್ರಿಯೇಟ್ ಮಾಡುವಂತದಕ್ಕೆ ಚಾಲನೆ ಕೊಡಬೇಕು. ಸೊ ನಾನು ತಮಗೆ ಇವತ್ತು ಸೂಚನೆ ಕೊಡ್ತಕ್ಕಂಥದ್ದು, ಈ ಕೆಲಸ ಎಲ್ಲಾ ತಾಲೂಕಿನಲ್ಲೂ ಕೂಡ ಸೆಪ್ಟೆಂಬರ್ 2ನೇ ತಾರೀಕಿಂದ ಆರಂಭ ಆಗಬೇಕು. ಸೆಪ್ಟೆಂಬರ್ 2ನೇ ತಾರೀಕಿಂದ ಆರಂಭ ಆಗಬೇಕು.
ಟ್ರೈನಿಂಗ್ ಕೊಡ್ತಾರೆ ಅವರು. ಟ್ರೈನಿಂಗ್ ಗೆ ಮೊದಲೇ ಡೇಟ್ ಯಾಕೆ ಕೊಟ್ಟಿದ್ದೀನಿ ಅಂದ್ರೆ, ಅವ್ರು ಟ್ರೈನಿಂಗ್ ಕೊಟ್ಟರು ಕೂಡ ನೀವು ಟ್ರಯಲ್ ಮಾಡಿಲ್ಲ ಅಂದ್ರೆ ಅವ್ರ ಟ್ರೈನಿಂಗ್ ನಿಮ್ ತಲೆಗೆ ಹೋಗೋದಿಲ್ಲ. ಸೊ ನೀವು ಒಂದ್ 3-4 ದಿನ ಟ್ರಯಲ್ ಮಾಡಿದ್ರೆ ಆಮೇಲೆ ಟ್ರೈನಿಂಗು ಪ್ರಯೋಜನ ಆಗುತ್ತೆ ನಿಮ್ಗೆ. ಅವರು ಬರೀ ಇಲ್ಲ ಟ್ರೈನಿಂಗ್ ಕೊಟ್ರೆ ಮತ್ತೆ ಕ್ಲಾಸ್ ರೂಮ್ ಎಕ್ಸರ್ಸೈಸ್ ಆಗುತ್ತೆ, ಮತ್ತೆ ಬರೀ ಥಿಯರಿ ಪಾಠ ಮಾಡ್ದಂಗ ಆಗುತ್ತೆ, ನಿಮಗೆ ಫೀಲ್ಡ್ ಅಲ್ಲಿ ಅದು ಅನುಕೂಲ ಆಗೋದಿಲ್ಲ. ಸೊ ಫೀಲ್ಡ್ ಅಲ್ಲಿ ನೀವು ಒಂದ್ 3-4 ದಿನ ಕೆಲಸ ಮಾಡಿದ್ರೆ ಅಷ್ಟೊತ್ತಿಗೆ ಅವರು ನಿಮ್ಗೆ ಆನ್ಲೈನ್ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಾರೆ. ಹಾಸನ DDLR ಅವರು ಹೇಳ್ದಂಗೆ ನೀವು 2008ರ ಸರ್ಕ್ಯುಲರ್ ಅನ್ನ ಓದ್ಬಿಟ್ರೆ ಅದರಲ್ಲೇ 90% ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಹಾಗೂ ನಿಮಗೆ ಬಹುಶಃ ಶುರು ಮಾಡಿದ್ರೆ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಗುತ್ತೆ. ಹಾಗಂತೇಳಿ ನಾವು ಟ್ರೈನಿಂಗ್ ಕೊಡೋದಿಲ್ಲ ಅಂತಲ್ಲ, ಟ್ರೈನಿಂಗ್ ಕೊಡ್ತಾರೆ, ಬಟ್ ಟ್ರೈನಿಂಗ್ ಕಾಯುವಂತಹದ್ದು ಅವಶ್ಯಕತೆ ಇಲ್ಲ. ಅದನ್ನ ಬೇಕಾದ್ರೆ ಅವರು ಡಿಸ್ಟ್ರಿಕ್ಟ್ ಅಲ್ಲಿ ಭೂಮಿ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವ್ರಿಗೂ ಟ್ರೈನಿಂಗ್ ಕೊಡ್ತಾರೆ, ಅವ್ರ ಮುಖಾಂತರ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ನಿಮ್ಮ ಜಿಲ್ಲೆಗಳಲ್ಲಿ ಒಂದೊಂದು ಕಡೆ ಇದನ್ನ ಯಾವುದು ಒಂದೊಂದು ತಾಲೂಕಲ್ಲಿ ಈಗ ಪೈಲಟ್ ಮಾಡುವಂತ ಪ್ರಶ್ನೆ ಉಳಿದಿಲ್ಲ. ಈಗಾಗಲೇ ಹಾಸನದ ಎಲ್ಲಾ ತಾಲೂಕಲ್ಲೂ ಪೈಲಟ್ ಆಗಿರೋದ್ರಿಂದ ಈಗ ಎಲ್ಲಾ ತಾಲೂಕಲ್ಲೂ ಕೂಡ ಅಟ್ ಎ ಟೈಮ್ ಶುರು ಆಗ್ಬೇಕು. ಪ್ರತಿಯೊಬ್ಬ ತಹಶೀಲ್ದಾರರು ಕೂಡ ಇದನ್ನ ಆರಂಭ ಮಾಡಬೇಕು. ಸೆಪ್ಟೆಂಬರ್ 2ನೇ ತಾರೀಕಿಂದ ಆರಂಭ ಮಾಡಬೇಕು. ಕ್ಲಿಯರ್ ಇದೆ ಅಂತ ಭಾವಿಸ್ತೇನೆ. ಇನ್ನ ಹೇಳಿದ್ದೇನೆ ನಾನು ಮತ್ತೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಅದನ್ನೇ ಹೇಳಲಿಕ್ಕೆ ಹೋಗೋದಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಡೌಟ್ ಇದೆಯಾ? ಸೆಪ್ಟೆಂಬರ್ 2ರಿಂದ ಆರಂಭ ಮಾಡಬೇಕು, ಇದ್ರ ಬಗ್ಗೆ ಏನಾದ್ರೂ ಪ್ರಶ್ನೆ ಇದೆಯಾ?